ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So open ಮಾಡಿದ ತಕ್ಷಣ ಏನಪ್ಪ ಪಿತೃಗಳ ಫೋಟೋ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ. ನಮ್ಮ ಮನೇಲಿ ಪಿತೃಪಕ್ಷ ಮಾಡಿದ್ವಿ ಆಯಿತಾ. ಸೊ ಹಾಗಾಗಿ ಅದ್ರದ್ದು ವ್ಲಾಗ್ ಮಾಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. So welcome back. ನಮ್ಮ ಹಿಂದೂ ಧರ್ಮದಲ್ಲಿ ಪಿತೃಪಕ್ಷ ಅಂತೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಮನೇಲೂ ಪಿತೃಪಕ್ಷ ಮಾಡಿದ್ವಿ. ಮಹಾಲಯ ಅಮಾವಾಸ್ಯೆ ದಿನವೇ ನಾವು ಪಿತೃಪಕ್ಷ ಮಾಡೋದು. ಸೊ ಹಾಗಾಗಿ ನಮ್ಮ ಹಿರಿಯರಿಗೆಲ್ರಿಗೂ ಅವ್ರಿಗಿಷ್ಟ ಆಗಿರೋ ಅಡುಗೆ, ಊಟ, ತಿಂಡಿ ಎಲ್ಲನೂ ಮಾಡಿ ಅವ್ರಿಗೋಸ್ಕರ ಇಡ್ತೀವಿ. ಇಟ್ಟು ಅವ್ರು ಬಂದು ಅದನ್ನು ಸ್ವೀಕರಿಸಿ ಹೋಗ್ತಾರೆ ಅನ್ನೋದು ಒಂದು ಪದ್ಧತಿ ಫಾಲೋ ಮಾಡ್ಕೊಂಡು ಬಂದಿದ್ದೀವಲ್ಲ, ಸೊ ಅದನ್ನು ಫಾಲೋ ಮಾಡ್ತಾಯಿದ್ದೀವಿ. ಪಕ್ಷದ ಪೂಜೆಗೆ ಅಂತ ಹೇಳಿ ನಮ್ಮ ಮಾವ ಅವರ ಅಪ್ಪ ಅಮ್ಮ, ನಮ್ಮ ಮಾವ ಅವರ ಅಪ್ಪ ಅಮ್ಮ ಅಂದರೆ ನನ್ನ ಹಸ್ಬೆಂಡ್ಗೆ ಅಜ್ಜಿ ತಾತ ಮತ್ತು ಅವ್ರ ಡ್ಯಾಡಿ ಆಯಿತಾ. ಆಮೇಲೆ ನನ್ನ ಡ್ಯಾಡಿ ಮತ್ತು ನಮ್ಮ ಅಜ್ಜಿ ತಾತ ಅಂದರೆ ನಮ್ಮಪ್ಪ ಮತ್ತು ಅವರ ಅಪ್ಪ ಅಮ್ಮ, ಅಷ್ಟು ಜನಕ್ಕೂ ನಾವು ಪಕ್ಷ ಪೂಜೆ ಮಾಡ್ತಾಯಿದ್ದೀವಿ, ಅವರಿಗೆ ಎಡೆ ಇಕ್ತಾಯಿದ್ದೀವಿ. ಆ್ಯಂಡ್ ತುಂಬ ಜನ ಸಿಕ್ತಾಗ ಕೇಳ್ತೀರಾ ಆಯಿತಾ, ನೀವೆಲ್ಲ ಒಟ್ಟಿಗೆ ಇರೋದಾ ಅಂತ. ಹೌದು, ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡ್ ಎಲ್ಲರೂ ನಮ್ಮಪ್ಪನ ಮನೇಲಿರೋದು. ಆ್ಯಂಡ್ ನಮ್ಮಪ್ಪನ ಮನೆ ಅಂದರೆ ನನ್ನ ಮನೆ, <laughs> ನಮ್ಮ ಮನೆಯಲ್ಲೇ ಇರೋದು. ಸೊ ಎರಡು ಸ್ವಂತ ಮನೆ ಇರೋದ್ರಿಂದ ನನ್ನ ಹಸ್ಬೆಂಡನ್ನು ರೆಂಟಿಗೆ ಬಿಟ್ಬಿಟ್ಟು ಸೊ ನಾವು ಒಂದೇ ಕಡೆ ಇರೋಣ ಅಂತ ಡಿಸೈಡ್ ಮಾಡಿ ನಾವು ಒಟ್ಟಿಗೆ ಇದ್ದೀವಿ. ಸೊ ಹಾಗಾಗಿ ಒಟ್ಟಿಗೆ ಪಕ್ಷ, ಎಲ್ಲರಿಗೂ ಒಟ್ಟಿಗೆ ಇಟ್ಟು ಪಕ್ಷ ಪೂಜೆ ಮಾಡ್ತಾಯಿದ್ದೀವಿ. ಆ್ಯಂಡ್ ತುಂಬ ಜನಕ್ಕೆ ಪ್ರಶ್ನೆ ಇದೆ ಆಯಿತಾ, ನಿನ್ನ ಹಸ್ಬೆಂಡ್ಗೆ ತಾಯಿ ಇಲ್ವಾ, ಅವ್ರು ನಿಮ್ಮ ಜೊತೆ ಇಲ್ವಾ, ನೀವು ಮದುವೆ ಆದಾಗಿಂದ ಸಪ್ರೇಟಾಗಿರೋದಾ? ಆಮೇಲೆ ಕೆಲವೊಬ್ಬರು ಕೊಂಕು ಮಾತಾಡೋದೇನು ಗೊತ್ತಾ, ಅತ್ತೆ ಜೊತೆ ಬಾಳೋಕ್ಕಾಗದೆ ಹಂಗೆ ಹಿಂಗೆ ಅಂತೆಲ್ಲ. ಸೊ ಬೇಸಿಕಲಿ ಒಂದು ವಿಷಯ ಏನಂದರೆ, ನಾನು ಮದುವೆ ಆದಮೇಲೆ ಒಂದೇ ಮನೇಲಿ ಇದ್ದಿದ್ದು ಆಯಿತಾ. ನಾನು, ನನ್ನ ಹಸ್ಬೆಂಡ್ ಮತ್ತು ಅವರ ಮಮ್ಮಿ. ಸೊ ನಾವು ಒಂದೇ ಮನೇಲಿದ್ದಾಗ ಅವ್ರ ಮೈಂಡ್ಸೆಟ್ ಹೆಂಗಿತ್ತಂದರೆ ಬರೀ ದುಡ್ಡು, ದುಡ್ಡಿಗೆ ಮಾತ್ರ ಬೆಲೆ, ದುಡ್ಡು ಇಂಥದ್ದೇ ಇರೋ ಮೈಂಡ್ಸೆಟ್ಗಿರೋ ಕ್ಯಾರೆಕ್ಟರ್ ಹತ್ರ ನಾವು ಏನೇ ಪ್ರೀತಿ ತೋರಿಸಿದ್ರು, ನಾವೇನೇ ಪ್ರೀತಿಯಿಂದ ಮಾತಾಡಿದ್ರು ಅದಕ್ಕೆ ಬೆಲೆ ಇರೋದಿಲ್ಲ. ಆ್ಯಂಡ್ ಪ್ರೀತಿಯಿಂದ ನೋಡಿಕೊಂಡ್ರು ಅದಕ್ಕೆ ಬೆಲೆ ಇರೋದಿಲ್ಲ. ಸೊ ಎಲ್ಲನೂ ನೋಡಿ ಸಾಕಾಗಿ ಸುಮ್ಮನೆ ಆಗಿಬಿಟ್ಟಿದ್ವಿ. ಆ್ಯಂಡ್ ಅವ್ರ ಮೈಂಡ್ಸೆಟ್ಟಲ್ಲಿ ಇಷ್ಟ ಇದ್ದಿದ್ದು, ಅವರಿಗೆ ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗು. ಇಬ್ಬರು ಹೆಣ್ಮಕ್ಳು ಯಾಕೆ ಅಂದರೆ ಅವ್ರ ವಂಶ ಉದ್ಧಾರ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಮಗ ಬೇಕಿತ್ತು ವಂಶ ಉದ್ಧಾರ ಮಾಡೋಕ್ಕೆ. ಸೊ ಹಾಗಾಗಿ ನನ್ನ ಗಂಡ ಕೊನೆ ಮಗ.
ಈ ಮಕ್ಳು ಹುಟ್ಟಿಸ್ಕೊತಾರೆ ಏನೇ ಗೊತ್ತಾ, ಗಂಡು ಮಗುನೇ ಬೇಕು ಅಂತ, ಇವ್ರ ವಂಶ ಉದ್ಧಾರ ಆಗೋಕ್ಕೆ ಪ್ರೌಡ್ ಫೀಲಿಂಗ್ ಮಾಡ್ಕೊಳಕ್ಕಷ್ಟೇ. ಆದರೆ ಗಂಡು ಮಗು ಅಂತ ಬಂದರೆ ಎಲ್ಲ ತಾಯ್ದಿರಿಗೂ ಒಂದು ಸ್ವಲ್ಪ ಜಾಸ್ತಿ ಪ್ರೀತಿ ಇರುತ್ತೆ, ನನ್ನ ಮಗ ನನ್ನ ಮಗ ಅಂತ. ಬಟ್ ಇವ್ರ ವಿಷಯದಲ್ಲಿ ನಾವು ಅದನ್ನು ಒಂದು ಸ್ವಲ್ಪನೂ ನೋಡಿಲ್ಲ. ಯಾಕಂದರೆ ಆಲ್ she wanted is ಅವ್ರ ಅವರಿಗಿರೋ ಇಬ್ಬರು ಹೆಣ್ಮಕ್ಳು ಸ್ವಂತ ಮನೇಲಿ ಗಂಡನ ಜೊತೆ ಜುಮ್ ಅಂತ ಇರಬೇಕು. ಅದೇ ಮಗ ಸ್ವಂತ ಮನೇಲಿ ಇರಬಾರ್ದು, ಬಾಡಿಗೆ ಮನೇಲಿ ಬಾಡಿಗೆ ಕಟ್ಕೊಂಡು ಅಥವಾ ಯಾರ್ದೋ ಒಬ್ಬರು ಮನೇಲಿ ಇರಬೇಕು ಅಷ್ಟೇ. ಆದರೆ ಮಗಂಗೆ ಮಾತ್ರ ಸ್ವಂತ ಮನೆ ಏನು ಇಲ್ಲಿ ಇರಬಾರ್ದು, ಇಲ್ಲದೇ ಇದ್ದರೂ ನಡೆಯತ್ತೆ. ಆದರೆ ಹೆಣ್ಮಕ್ಳು ಮಾತ್ರ ತುಂಬ ಚೆನ್ನಾಗಿರಬೇಕು. ಈ ಹೆಣ್ಮಕ್ಳು ಚೆನ್ನಾಗಿರಬೇಕು ಅನ್ನೋ ಇದ್ದರೆ ಮೈಂಡ್ಸೆಟ್ಟು, ಏನಕ್ಕೆ ಗಂಡು ಮಕ್ಳನ್ನ ಹುಟ್ಟಿಸ್ಕೊಬೇಕು, ವಂಶೋದ್ಧಾರ ಅದು ಇದು ಅಂತ ಹುಟ್ಸ್ಕೊಳ್ಳೇಬಾರ್ದು. ಹುಟ್ಸ್ಕೊಂಡ್ಮೇಲೆ ಈ ಥರ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಇದು ದುಡ್ಡಿಗೋಸ್ಕರ ಹೋಗಿರೋ ಅಂಥ ಸಂಬಂಧ, ಓಕೆನಾ? ನಾನು ತುಂಬ ಕಡೆ ನೋಡಿದ್ದೀನಿ ಆಯಿತಾ, ಅಕ್ಕಂದಿರು ತಮ್ಮಂದಿರಿಗೋಸ್ಕರ ಏನೇನೋ ಮಾಡಿರೋದು, ಎಷ್ಟೆಷ್ಟೋ ಇದು ಮಾಡಿರೋದು. ಬಟ್ ಈ ಜನ್ರೇಷನಲ್ಲಿ ಕುಲ್ಗೆಟ್ಟು ಹೋಗ್ಬಿಟ್ಟಿದ್ದಾರೆ. ಇವ್ರು ಮದುವೆ ಮಾಡ್ಕೊಂಡು ಹೋಗೋದಕ್ಕೆ ಅಪ್ಪನ ಮನೆ ಆಸ್ತಿನೇ ಬೇಕಂತೆ, ಅಪ್ಪನ ಅಪ್ಪನ ಮನೆ ದುಡ್ಡಿಂದನೇ ಸೈಟ್ ತೊಗೊಂಡು ಹೋಗ್ತಾರಂತೆ, ಒಡವೆ ತೊಗೊಂಡು ಹೋಗ್ತಾರಂತೆ, ಮದುವೆ ಮಾಡಿಕೊಂಡು ಗಂಡನ ಮನೇಲಿ ಸೆಟ್ಲ್ ಆಗ್ತಾರಂತೆ. ಸೆಟಲ್ ಆದಮೇಲೆ ಯಾವಾಗ ತಮ್ಮನ ಮದುವೆ ಆಗುತ್ತೋ ಆವಾಗ ಸ್ಟಾರ್ಟ್ ಆಗಿಬಿಡುತ್ತೆ ಉರಿ, ಇವ್ನಿಗೆ ಯಾಕೆ ಬಿಡಬೇಕು, ಇದರಲ್ಲೂ ಕಿತ್ಕೊಂಡು ತಿನ್ಬಿಡೋಣ ಅಂತ ಈ ಥರ ಕಂತ್ರಿ ಬುದ್ಧಿ ಇಟ್ಕೊಂಡು ಬಾಳ್ತಾ ಇರ್ತಾರೆ. ಇಂಥವ್ರು ಏನು ಮಾಡ್ತಾರೆ, ಚೆನ್ನಾಗಿರೋ ಸಂಸಾರನ ಒಡಿಯೋಕೆ ನೋಡ್ತಾರೆ. ನಾನು ಇವತ್ತಿನವರೆಗೂ ನೋಡಿರೋದ್ರಲ್ಲಿ ಏನು ಗೊತ್ತಾ, ಯಾರು ಯಾರು ನಮ್ಮ ಮನೆ ಹಾಳು ಮಾಡೋಣ ಅಂತ ಬರ್ತಾರೋ ಅವ್ರ ಮನೆಯೇ ಬೀದಿಗೆ ಬಂದ್ಬಿಟ್ಟಿರುತ್ತೆ, ಬೀದಿಲಿ ನಿಂತ್ಕೊಂಡ್ಬಿಡ್ತಾರೆ ಆಯಿತಾ. ಹಿಂದೆಯಿಂದ ಯಾರು ಏನೇ ಮಾಡಿದ್ರು ಮೇಲೊಬ್ಬ ನೋಡ್ತಾ ಇರ್ತಾನೆ ಆಯಿತಾ, ಅವ್ರು ಮಾಡೋದು ಅವ್ರವರೇ ಅನುಭವಿಸ್ತಾರೆ. ಸೊ ಅದಕ್ಕೆ ನನ್ನ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆ್ಯಂಡ್ ಇನ್ನೊಂದಷ್ಟು ಕ್ರಿಮಿಕೀಟಗಳೇನು ಗೊತ್ತಾ, ಇದರಲ್ಲಿ ಮಜಾ ತೊಗೊಳಕ್ಕೆ ಬರೋದು, ಸೆಂಟ್ರಲ್ ಕಡ್ಡಿ ಆಡ್ಸೋಕ್ಕೆ ಬರೋದು, ಸೆಂಟ್ರಲ್ಲಿ ಓ ನಮ್ಗೆ ಆಗದೆ ಇರೋರ್ನೆಲ್ಲ ಜೊತೆಗೆ ಹಾಕ್ಕೊಂಡು ಓಡಾಡ್ಬಿಟ್ರೆ ಏನೋ ಸಿಕ್ಬಿಡತ್ತೆ ಅನ್ನೋ ಥರ ಶೋ ಕೊಡೋದು. ಬೇಸಿಕಲಿ ನಮ್ಗೆ ಅಂಟ್ಕೊಂಡಿದ್ದಿದ್ದು ಒಂದು ದರಿದ್ರನ ನೀವೆತ್ತು ಅಂಟಿಸ್ಕೊತಾ ಇದ್ದೀರಾ. ಸೊ ನಮ್ಗೆ ಅದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಇನ್ನೂ ಖುಷಿ ನಮಗೆ, ಒಳ್ಳೇದಾಗಲಿ. ಫೆವಿಕ್ವಿಕ್ಕೋ ಫೆವಿಕಾಲೋ ಯಾವುದೋ ಒಂದು ತೊಗೊಂಡು ಜೋರಾಗಿ ಅಂಟಿಸ್ಕೊಂಡು ಓಡಾಡಲಿ, we don't care. ನನಗೆ ಯಾವ ದುಷ್ಟರು ಎಷ್ಟು ಏನೇ ಮಾಡೋಕ್ಕೆ ಬಂದರು ನನ್ನ ಫ್ಯಾಮಿಲಿ, ನನ್ನ ಗಂಡನ್ನ ನನ್ನನ್ನು ದೂರ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಯಾರೇನೇ ಕೇಡು ಮಾಡಿದ್ರು ನಮ್ಮನ್ನ ಕಾಯೋಕ್ಕೆ ಅಂತ ಒಂದು ಶಕ್ತಿ ಇದೆ. ಆ ದೈವಶಕ್ತಿ ಮುಂದೆ ಯಾರ್ದೇನೂ ನಡೆಯೋದಿಲ್ಲ. ನಮಗೇನೇ ಮಾಡೋಕ್ಕೆ ಬಂದರೂ ಅದೆಲ್ಲ ಅವ್ರಿಗೆ ವಾಪಸ್ ಆಗುತ್ತೆ. ಆ್ಯಂಡ್ ಇನ್ನೂ ಇಂಪಾರ್ಟೆಂಟ್ಲಿ ನಮಗೆ ನಮ್ಮ ಹಿರಿಯರ ಪಿತೃಗಳ ಆಶೀರ್ವಾದ ತುಂಬ ಚೆನ್ನಾಗಿದೆ. ಸೊ ಇನ್ನೂ ಚೆನ್ನಾಗಿ ಬೆಳಿತೀವಿ. ಯಾರು ಎಷ್ಟೇ ಕೇರ್ ಮಾಡೋಕ್ಕೆ ಬಂದರು, ಯಾರು ಎಷ್ಟೇ ನಮ್ಮನ್ನು ಕೆಳಗೆ ತುಳಿಯೋಕೆ ನೋಡಿದ್ರು ಅವ್ರುಗಳ ಮುಂದೆ ಮೆಟ್ಟಿ ನಿಂತ್ಕೊಂಡೇ ನಿಂತ್ಕೋತೀವಿ, ಮೇಲೆ ಬಂದೇ ಬರ್ತೀವಿ. ಆ್ಯಂಡ್ ಬರ್ತಾ ಇದ್ದೀವಿ <laughs> ಆಲ್ರೆಡಿ. ನಿಮ್ಗಳು ಅಷ್ಟೇ, ನಮ್ಮ ಮನೆ ಅಂತಲ್ಲ, ಎಲ್ಲರ ಮನೇಲೂ ಈ ಥರ ಇದ್ದೇ ಇರ್ತಾರೆ ಆಯಿತಾ. ಒಂದು ದುಡ್ಡಿನ ಭೂತಗಳಿರ್ತವೆ, ಇಲ್ಲಾಂದರೆ ಚೆನ್ನಾಗಿರೋದನ್ನ ನೋಡ್ಕೊಂಡು ಸಹಿಸ್ಕೊಂಡು ಇರೋಕ್ಕಾಗದೇ ಇರೋವಂಥವ್ರು ಇರ್ತಾರೆ. ಅದಕ್ಕೆಲ್ಲ ಯಾರೂ ಕೇರ್ ಮಾಡಬೇಡಿ. ನೀವಾಯಿತು, ನಿಮ್ಮ ಗಂಡ ಆಯಿತು, ನಿಮ್ಮ ಸಂಸಾರ ಆಯಿತು, ಕಾಪಾಡ್ಕೊಂಡು ಹೋಗಿ.
ಆ್ಯಂಡ್ ಹೇಳ್ತಾ ಹೋದರೆ ಇವ್ರುಗಳ್ದು ಸಾವಿರ ಅಲ್ಲ ಕೋಟಿ ಇದೆ. ನನಗೆ ಇಂಟ್ರೆಸ್ಟೇ ಇಲ್ಲ ಮಾತಾಡೋದಕ್ಕೆ ಅದ್ರ ಬಗ್ಗೆ. ಆ್ಯಂಡ್ ನಾವು ಒಂದು ಸತಿ ಒಬ್ಬರನ್ನ ಉಗಿದ್ಬಿಟ್ರೆ ನಾವು ತಿರ್ಗಾ ಅದನ್ನು ಮೂಸ್ ನೋಡೋ ಕ್ಯಾರೆಕ್ಟರೇ ಅಲ್ಲ ನಮ್ಮದು. ಕೆಲವರಿದೆ ಮಾತಾಡೋದೇ ಒಂದು, ಮಾಡೋದೇ ಒಂದು, ಆ ಥರ ನಮ್ಮ ಕ್ಯಾರೆಕ್ಟರಲ್ಲ. ಸೊ ಅದಕ್ಕೆ ಜಾಸ್ತಿ ಹೊಲ್ಸು ಬಗ್ಗೆ ಮಾತಾಡಿದ್ರೆ ಬಾಯೆಲ್ಲ ಹೊಲ್ಸಾಗುತ್ತೆ. ಸೊ ನಾನು ಈ ಟಾಪಿಕ್ನ ಎಲ್ಲ ನಿಲ್ಲಿಸ್ತೀನಿ. ನಿಮಗೆಲ್ಲ ಉತ್ತರ ಸಿಕ್ಕಿರುತ್ತೆ ಏನಕ್ಕೆ ಯಾರನ್ನ ಎಲ್ಲೆಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿ.
ತಾತ ಹಿಂಗೆ ಕೆಂಡ ಆ ಕಡೆ ಹೋಗು.
ದಸರಾ ಹಬ್ಬ ಬಂದ್ಬಿಟ್ಟಿತ್ತ ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಮುಂಚೆನೇ ಹೇಳ್ಬಿಟ್ಟಿದ್ದೆ, ಹೋದ ವರ್ಷ ಥರ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡೆಲ್ಲ ಕಾರ್ ವಾಶು ಬೈಕ್ ವಾಶು ಮಾಡಿಸ್ಕೊಳಕ್ಕಾಗಲ್ಲ, ನೀವು ಮುಂಚೆನೇ ಒಂದು ಎರಡು ದಿನದ ಮುಂಚೆನೇ ಎಲ್ಲ ಮಾಡಿಸಿಟ್ಬಿಡಿ ಅಂತ. ಇವರು ಅದಕ್ಕೆ ಫ್ರೀ ಇದ್ದಾಗ ನಾನು ಅಂಗಡಿ ಇದ್ದು ಅಂಗಡೀಲಿದ್ನಲ್ಲ, ಸೊ ಇವ್ರು ಹೋಗ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಸ್ಕೊಂಡು ಬಂದುಬಿಟ್ಟಿದ್ರು. ಕಾರ್ ಒಂದಿನ ಬೈಕ್ ಒಂದಿನ ಅಂತ ಹೇಳಿ. ಸೊ ಈ ಸಲ ಎಲ್ಲ ಪ್ರೀ ಪ್ಲ್ಯಾಂಡ್ ಆಯಿತಾ. ಹೋದ ವರ್ಷ ಥರ ನಾವು ಹರಿಬರಿಲಿ ಮಾಡಿಸ್ಕೊಳ್ಳೋಕ್ಕೆ ಹೋಗಲ್ಲ, ಸ್ವಲ್ಪ ಬೇಗ ಮಾಡಿಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಮಾಡ್ತಾರೆ. ಏನಾದರೂ ನಾವು ಹಬ್ಬದ ದಿನ ಹೋದರೆ ಅಷ್ಟೇ ಕತೆ ಅಂತ ಹೇಳಿ ಮುಂಚೆನೇ ಎಲ್ಲ ಮಾಡಿಸ್ಕೊಂಬಿಟ್ವಿ. ಸೊ ಇದು ಬಂದ್ಬಿಟ್ಟು ನಾವು ದಸರಾ ಹಬ್ಬಕ್ಕೆ ಅಂದ್ಬಿಟ್ಟು ಗ್ರೂಮಿಂಗ್ ಮಾಡಿಸ್ಕೊತಾ ಇದ್ವಿ. ಹಾಗಾಗಿ ನಾನು ಹೋಗಿದ್ದೆ ಹೇರ್ ಕಟ್ ಮಾಡ್ಸೋಣ ಅಂತ ಹೇಳಿ. ಹೌಸ್ my hair style ಅಂತ ಹೇಳಿ ಕಮೆಂಟ್ ಮಾಡಿ. ಹಬ್ಬಕ್ಕೆ ಇದು ಮಿಡ್ ನೈಟ್ ತ್ರೀ ಓ ಕ್ಲಾಕ್ ಆಯಿತಾ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಹೂವು ತರೋಕ್ಕೆ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಬೇಕಿತ್ತು. ಸರಿ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗೋಣ ಅಂತ ಇಬ್ಬರು ಎದ್ದು ಕುತ್ಕೊಂಡು ನೋಡಿದ್ರೆ ಶೂಸ್ ತೊಗೊಳ್ಳೋಣ ಅಂತ ಮನೆ ಮುಂದೆ ಒಂದು ಸ್ಲಿಪ್ ಸ್ಟ್ಯಾಂಡ್ ಇತ್ತು. ಅದ್ರೊಳಗಡೆ ಒಂದು ಇಲಿ ಮರಿ ಸೇರ್ಕೊಂಡು ಏನು ಅವಾಂತರ ಮಾಡಿದೆ ಅಂದರೆ ಎಲ್ಲ ಚಪ್ಪಲಿನೂ ಕಡ್ದಾಕ್ಬಿಟ್ಟಿದೆ. ಒಂದನ್ನೂ ಬಿಟ್ಟಿಲ್ಲ, ಒಂದನ್ನು ಹಾಕೊಳ್ಳೋ ಸ್ಟೇಜ್ಗೆ ಬಿಟ್ಟಿಲ್ಲ, ಎಲ್ಲ ಕಡ್ದು ಕಡ್ದು ಚಿತ್ರಾನ್ನ ಮಾಡಾಕ್ಬಿಟ್ಟಿತ್ತು. ಅಯ್ಯೋ ಕತೆ, ನನಗೂ ನನ್ನ ಹಸ್ಬೆಂಡ್ಗೂ ನಗು ಅಂದರೆ ನಗು. ಇರೋ ಬರೋ ಶೂಸ್ ಎಲ್ಲ ಕಡ್ದು ಚಪ್ಪಲಿ ಎಲ್ಲ ಕಡ್ದು ಚಿತ್ರಾನ್ನ ಮಾಡಾಕ್ಬಿಡ್ತು, ಒಂದು ಹಾಕೊಳಕ್ಕಿಲ್ದಂಗೆ. ಇದಕ್ಕೊಂದು ವ್ಯವಸ್ಥೆ ಮಾಡಬೇಕು. ನೈಟೆಲ್ಲ ಹೂವು ತಂದು ಮನೇಲಿಟ್ಟು ತಿರ್ಗಾ ಬೆಳಗ್ಗೆ ಎದ್ದು ಅಂಗಡಿಗೆ ಪೂಜೆಗೆ ಏನೇನು ಬೇಕು ಎಲ್ಲನೂ ತೊಗೊಬಂದು ಡೆಕೋರೇಟ್ ಮಾಡ್ತಿದ್ವಿ. ಆ್ಯಂಡ್ ನಮ್ಮ ನಾವು ಏನೇನು ಕ್ಲೀನ್ ಮಾಡಬೇಕು ನಮ್ಮ ಅಂಗಡಿದು ಅದನ್ನೆಲ್ಲ ನೆನ್ನೆ ನೈಟೇ ಕ್ಲೀನ್ ಮಾಡಿಬಿಟ್ಟಿದ್ವಿ.
ಯೂಶ್ವಲಿ ಏನಂದರೆ ನಮಗೆ ಫ್ರೀ ಸಿಕ್ಕಿದಾಗೆಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀವಿ ಆಯಿತಾ. ಹಾಗಾಗಿ ಹಬ್ಬ ಅಂದ್ಬಿಟ್ಟು ನಾನು ಒಂದು ವಾರದಿಂದ ಒಂದೊಂದು ಕಡೆ ಒಂದೊಂದು ಕಡೆನೇ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ, ಒಂದೇ ಸತಿ ಮಾಡೋಕ್ಕಾಗಲ್ಲ ಅಂತ. ಆ್ಯಂಡ್ ನನ್ನ ಹಸ್ಬೆಂಡು ನೆನ್ನೆ ನೈಟು ಒಂದಷ್ಟು ಮುಂದೆಗಡೆ ಸ್ವಲ್ಪ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ರು. ಸೊ ಬೆಳಗ್ಗೆ ಬಂದು ಅಂಗಡಿ ಎಲ್ಲ ತೊಳೆದು ನೀಟಾಗಿ ಒಂದು ಸಲ ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕಿ ಆಚೆಗಡೆ ಎಲ್ಲ ಹೂವು ಅಲಂ ಅಲಂಕಾರ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊಂಡ್ವಿ. ಆ್ಯಂಡ್ ಈಗ ಅಮ್ಮ ಮತ್ತು ನನ್ನ ಮಗ ಇಬ್ಬರು ಬಂದರು. ಎಲ್ರಿಗೂ ಕೊಡೋದಕ್ಕೆ ಅಂತ ಹೇಳಿ ಕಡಲೆಪುರಿ ಮತ್ತು ಸ್ವೀಟ್ಸ್ ತಂದಿದ್ವಿ ಆಯಿತಾ. ಯೂಶ್ವಲಿ ಏನು ಗೊತ್ತಾ, ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಾವು ದಸರಾ ಹಬ್ಬಕ್ಕೇ ಮಾಡೋದು ಪೂಜೆ, ಬೇರೆ ಹಬ್ಬಕ್ಕೆಲ್ಲ ಮಾಡಲ್ಲ. ಸೊ ಹಾಗಾಗಿ ದಸರಾ ಹಬ್ಬದ ಆಯುಧ ಪೂಜೆದಲ್ಲೇ ನಾವೆಲ್ಲ ಪೂಜೆ ಮಾಡೋದು. ಕೆಲವರು ದೀಪಾವಳಿ ಅದು ಇದು ಅಂತ, ನಮ್ಗೆ ಅದೆಲ್ಲ ಇಲ್ಲ, ನಾವು ದಿ ದಸರಾಗೆ ಮಾಡಬೇಕು, ದಸರಾದಲ್ಲೇ ಮಾಡೋದು. ಸೊ ಹಾಗಾಗಿ ಹೋಗಿ ಇಲ್ಲೇ ಅಂಗಡಿ ಹತ್ರನೇ ಒಂದು ಬೇಕ್ರಿ ಇದೆ, ಅಲ್ಲೆಲ್ಲನೂ ತೊಗೊಂಡು ಬಂದುಬಿಟ್ವಿ. ದಸರಾ ಅಂದ್ಬಿಟ್ಟು ಜನ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ರು. ಸೊ ಹಾಗಾಗಿ ಅಷ್ಟು ಜನನೂ ಇರಲಿಲ್ಲ. ನಮಗೂ ಬೇಗ ಬೇಗ ಪೂಜೆ ಮಾಡ್ಕೊಳ್ಳೋಂಗಾಯಿತು. ಹಂಗೂ ತುಂಬ ಕಸ್ಟಮರ್ಸ್ ಇದ್ದರು. ಬೆಳಗ್ಗೆನೇ ಎಲ್ರಿಗೂ ಹೇಳ್ಬಿಟ್ಟಿದ್ದೀವಿ, ಇವತ್ತು ಪೂಜೆ ಮಾಡ್ತಾಯಿದ್ದೀವಿ, ವ್ಯಾಪಾರ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ರಿಗೂ. ಇವಾಗ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಹಂಗೂ ಮಿಡಲಲ್ಲಿ ಬರ್ತಾ ಇರೋರ್ಗೆ <laughs> ಹೇಳೋದೇ ಆಗೋಗಿತ್ತು. ಆಮೇಲೆ ಒಂದಷ್ಟು ಜನ ಕಸ್ಟಮರ್ಸು ರೆಗ್ಯುಲರಾಗಿ ಬರೋರು, ಆಮೇಲೆ ತುಂಬ ಪರಿಚಯ ಇರೋರು, ನನ್ನ ಹಸ್ಬೆಂಡ್ಗೆ ಕ್ಲೋಸ್ ಇರೋರು, ಅಂಥವರಿಗೆ ಸ್ವೀಟ್ಸ್ ಕೊಡೋಣ ಅಂತ ಹೇಳಿ ಸ್ವೀಟ್ಸು ಮತ್ತು ಕಡಲೆಪುರಿನ ಅಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಪ್ರಿಪೇರ್ ಮಾಡ್ಕೊತಿದ್ದಾರೆ, ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ. ನನ್ನ ಲಿಟಲ್ ಚಾಂಪು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ, ಕಡಲೆಪುರಿ ಎತ್ತಿ ಕವರ್ಗೆ ಹಾಕ್ತಾ ಇದ್ದಾನೆ. ಎಷ್ಟು ಸ್ವೀಟ್ ಅಲ್ಲ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಬೇರೆಯವ್ರ ಹತ್ರ ಈಸ್ಕೊಂಡು ಬರ್ತಾ ಇದ್ದಿದ್ದು ಲೈಫಲ್ಲಿ, ಈಗ ಬೇರೆಯವ್ರಿಗೆ ಕೊಡೋ ಅಷ್ಟು ದೇವ್ರು ಕೊಟ್ಟಿದ್ದಾನೆ ಅಂದರೆ ಇಮ್ಯಾಜಿನ್ ಎಷ್ಟು ಮೇಲೆ ಬೆಳಿಬೋದು ನಾವು. ನಾವು ದೃಢ ನಿರ್ಧಾರ ತಗೊಂಡು ನಮ್ಮ ಹೆಜ್ಜೆ ಮುಂದೆ ಇಟ್ಟರೆ ಅಂತ ಹೇಳಿ. ಬೇರೆಯವ್ರ ಹತ್ರ ಕೆಲಸ ಮಾಡ್ತಿದ್ರೆ ಅವ್ರ ಹತ್ರ ಈಸ್ಕೊಳ್ಳೋಕೆ ನೋಡಬೇಕು, ಅದೇ ಈಸ್ಕೊಂಡು ಬರಬೇಕು. ಅದೇ ನಮ್ಮ ಸ್ವಂತ ಇದ್ದರೆ ನಾವೇ ಬೇರೆಯವ್ರಿಗೆ ಕೊಡೋ ಥರ ಆಗ್ತೀವಿ. ಸೊ ನೀವೆಲ್ಲರೂ ನೋಡಿರ್ತೀರ, ನಾವು ಅಂಗಡಿ ಓಪನ್ ಮಾಡಿ ಜಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಯಿತು ಆಯಿತಾ, ಸೆವೆನ್ ಏಯ್ಟ್ ಮಂತ್ಸ್ ಸಮಥಿಂಗ್ ಏನೋ ಆಗಿದೆ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ನೀವು ನೋಡಿರ್ತೀರ, ನಮ್ಮ ಅಂಗಡಿ ಓಪನಿಂಗಿಗೆ ನಾವು ಪುರೋಹಿತ್ರನ್ನ ಕರೆಸಿ ಅದಕ್ಕೆ ಲಕ್ಷ್ಮೀ ಪೂಜೆ ಮಾಡಿಸಿ ಹೋಮ ಮಾಡಿಸಿ ನಾವು ಈ ಅಂಗಡಿನ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ನಾವು ಸ್ವಲ್ಪ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸಿ ನಾವು ಬಂದಿದ್ದು. ಇನ್ನೂ ಒನ್ ಇಯರ್ ಆಗಿಲ್ಲ. ಸೊ ಅಷ್ಟರಲ್ಲಿ ದಸರಾ ಹಬ್ಬ ಬಂದಿತ್ತು. ಸೊ ಹಾಗಾಗಿ ಸಿಂಪಲಾಗಿ ಮಾಡ್ಕೊಂಬಿಡೋಣ ಪೂಜೆ, ನೆಕ್ಸ್ಟ್ ಇಯರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ, ಅಂದರೆ ಪುರೋಹಿತ್ರನ್ನ ಕರೆಸಿ ಸ್ವಲ್ಪ ಚೆನ್ನಾಗಿ ಮಾಡೋಣ, ಈ ವರ್ಷ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಅದಕ್ಕೆ ನಾನು ನಿನ್ನೆನೇ ಪೂಜೆ ಸಾಮಾನೆಲ್ಲ ಮನೆಗೆ ತೊಗೊಂಡೋಗಿ ತೊಳ್ಕೊಂಡು ತೊಗೊಂಡು ಬಂದಿದ್ದೆ. ಆ್ಯಂಡ್ ಬೆಳಗ್ಗೆ ಬಂದು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಎಲ್ಲನೂ ಅಲಂಕಾರ ಎಲ್ಲ ಮಾಡಿ ಇಟ್ಟಿದ್ದೆ ಪೂಜೆಗೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಆಚೆ ಕಡೆ ಎಲ್ಲ ಹಾಕೊಂಡು ಕೊಟ್ಟರು, ಹೂವು ಹಾಕೋದು, ಬಾಳೆ ದಿಂಡು ಕಟ್ಟೋದು ಎಲ್ಲ ಅವ್ರು ಮಾಡಿದ್ರು. ದೊಡ್ಡ ದೊಡ್ಡ ಕೆಲಸ ಅವರು, ಪುಟ್ಟ ಪುಟ್ಟ ಕೆಲಸ ನಾನು, ಇಬ್ಬರು ಶೇರ್ ಮಾಡಿಕೊಂಡು ಬೇಗನೆ ಮುಗಿಸ್ಕೊಂಡ್ವಿ. ಆ್ಯಂಡ್ ಪೂಜೆ ಒಂದು ಗಂಟೆಗೆಲ್ಲ ಮುಗೀತು. ಸೊ ಹಾಗಾಗಿ ನಾವೇ ಪೂಜೆ ಮಾಡಿದ್ವಿ ಸಿಂಪಲ್ಲಾಗಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನನಗಂತೂ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ನಾನು ಫ್ರಮ್ my heart ನಾನು ಏನು ಹೇಳ್ಬೇಕು ಅಂದ್ಕೊತೀನಿ ಅಂದರೆ, ಕೆಲವೊಬ್ಬರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತಿದ್ದೀನಿ ಅಂದ್ಕೊತೀನಿ. ಸೊ ನಾನು ಈ ಬಿಸ್ನೆಸ್ಸಿಗೆ ಕೈ ಹಾಕ್ಬೇಕಾದ್ರೆ ನನಗೆ ಫಿಫ್ಟಿ ಫಿಫ್ಟಿ ಮನ್ಸಿತ್ತು. ಬಟ್ ಕೆಲವೊಂದು ವಿಷಯದಲ್ಲಿ ಏನಾಗ್ಬಿಡುತ್ತೆ ಗೊತ್ತಾ, ಒಂದು ಕೆಲವೊಂದು ಕೈ ಹಿಡಿಯುತ್ತೆ, ಕೆಲವೊಂದು ಕೆಲವೊಬ್ಬರು ಕೈ ಹಿಡಿಯಲ್ಲ, ಆ ಥರ ಎಲ್ಲ ಇರುತ್ತೆ. ಆ್ಯಂಡ್ ನನಗೆ ನನ್ನ ರಾಶಿ ನನ್ನ ಇದ್ರ ಪ್ರಕಾರ ಚೆನ್ನಾಗಾಗುತ್ತೆ ಅಂತೆಲ್ಲ ಪುರೋಹಿತ್ರನ್ನ ಕೇಳಿನೇ ನಾವು ಮಾಡಿದ್ದು. ಬಟ್ ನನಗೆ ಅಷ್ಟು ಫುಲ್ ಕಾನ್ಫಿಡೆನ್ಸ್ ಇರಲಿಲ್ಲ, ಏನಾದರೂ ಆಗಿಬಿಟ್ರೆ ನಾವು ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಆ ಥರ ಎಲ್ಲ ಇತ್ತು. ಬಟ್ ಯಾವಾಗ ಸ್ಟಾರ್ಟಿಂಗ್ ಸ್ವಲ್ಪ ಜರ್ಕ ಜರ್ಕೊಡಿತಾ ಇತ್ತಾ, ಒನ್ ಟೂ ಮಂತ್ಸ್ ತುಂಬಾ ಕಷ್ಟಪಟ್ವಿ ನಾವು ಮಾಡೋದಕ್ಕೆ. ನಮಗೆ ಬೇಸಿಕ್ ಏನೂ ಗೊತ್ತಿರಲಿಲ್ಲ. ಕೆಲವೊಬ್ಬರು ಹೀಯಾಳ್ಸಿರೋದಿದೆ, ಏನೇನೋ ಇದೆ. ಬಟ್ ಇವತ್ತು ನಮ್ಮಷ್ಟು ಬೇರೆಯವ್ರಿಗೆ ಬರಲ್ಲ ಅನಿಸುತ್ತೆ, ಅಷ್ಟು ಪ್ರೊಫೆಷ್ನಲ್ ಆಗಿಬಿಟ್ಟಿದ್ದೀವಿ, ಅಷ್ಟು ತಿಳ್ಕೊಂಡ್ಬಿಟ್ಟಿದ್ದೀವಿ ಈ ಫೀಲ್ಡಿಗೆ ಬಂದಮೇಲೆ. ಆ್ಯಂಡ್ ತುಂಬ ವರ್ಷ ಏನು ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ತಿದ್ದಾರಲ್ಲ, ಅವ್ರಿಗೂ ಕೂಡ ಅಷ್ಟು ಐಡಿಯಾ ಇಲ್ಲ ಏನೇನು ಹೆಂಗೆ ಹೆಂಗೆ ಅಂತ ಅಷ್ಟೆಲ್ಲ ತಿಳ್ಕೊಂಡ್ಬಿಟ್ಟಿದ್ದೀವಿ ಈ ಫೀಲ್ಡಿಗೆ ಬಂದಮೇಲೆ. ಅದರಲ್ಲೂ ನನ್ನ ಗಂಡನ ರಿಸರ್ಚೇ ಜಾಸ್ತಿ, ಎಲ್ಲ ತಿಳ್ಕೊಂಡು <laughs> ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ಫೀಲ್ಡ್ ನನಗೆ ಕೈ ಹಿಡಿಯುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಒಂದು ಸತಿ ಅದೇ ದೇವರು ಕೈ ಹಿಡಿದ್ರೆ ಬಿಡಲ್ಲ, ಸೊ ಹಿಡ್ದಿದೆ ಕೈ. ಸೊ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ನಮ್ಮ ಸ್ವಂತ ಅಂತ ಒಂದು ಇದ್ಬಿಟ್ರೆ ಅದು ನೆಕ್ಸ್ಟ್ ಲೆವೆಲಲ್ಲಿ ಖುಷಿ. ಅದು ಬೇರೆಯವ್ರ ಹತ್ರ ಕೆಲಸ ಮಾಡೋದ್ರಲ್ಲಿ ಸಿಗೋದೇ ಇಲ್ಲ. ಯಾಕಂದರೆ ನಾವು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಅದು ಅವ್ರಿಗೆ ಸೇರೋದು, ಅದೇ ನಾವು ಮಾಡೋದು ನಮಗೆ. ಸೊ ಅದೇ ನನಗಂತೂ ಸಖತ್ ಖುಷಿ ಆಗ್ತಾಯಿದೆ. ನನಗೆ ಒಳ್ಳೇದು ಬಯಸೋರ್ಗಂತೂ ಇನ್ನೂ ಖುಷಿ ಆಗ್ತಾ ಇರುತ್ತೆ, ನಮ್ಮ ಹುಡುಗಿ ಹೆಂಗೆ ಹೇಗೆ ಅಂತ. ಆ್ಯಂಡ್ ಕಾಲೆಲ್ಲ ಮಾಡಿ ಹೇಳ್ತಾ ಇರ್ತೀರಾ, ಏ ಸೂಪರ್ ಬಿಡು ನೀನು ಅಂತ, ಒಳ್ಳೇದಾಗಲಿ ಅಂತೆಲ್ಲ ಆಶೀರ್ವಾದ ಮಾಡ್ತಾ ಇರ್ತೀರ. Thank you so much. ಉರ್ಕೊಳ್ಳೋರ್ಗೇನು ಮಾಡೋಕ್ಕಾಗಲ್ಲ, ನಾನು ಸ್ವಲ್ಪ ಪೆಟ್ರೋಲ್ ಹಾಕ್ತೀನಿ, ಉರ್ಕೊಳ್ಳಿ. Yes, we are happy what we are doing. So yes, ನಿಮ್ಗೇನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇದು ನಮ್ಮ ಅಂಗಡಿ ಮಂಜುನಾಥ ಕಾಂಡಿಮೆಂಟ್ಸ್ ಮತ್ತು ಬೇಕರಿ.
ನನ್ನ ಹಸ್ಬೆಂಡ್ಗೆ ಫೇವ್ರೆಟ್ ಗಾಡು ಶ್ರೀ ಮಂಜುನಾಥ ಸ್ವಾಮಿ, ನನಗೂ ಕೂಡ. ಸೊ ಹಾಗಾಗಿ ಹೆಸರು ಅದೇ ಇದೆ ಅಂಗಡಿಗೆ.
ಇಲ್ಲ, ಮೂವತ್ತು ರೂಪಾಯಿ ರೂಪಾಯಿ. ಹೊಡೀರಿ.
ಜಾಸ್ತಿ ಕಾಯಿಸ್ಬಾರ್ದಂತೆ ಒಡಿ. ಸೂಪರ್.
ಅದು ಆ ಕಡೆ ಈ ಕಡೆ ಹಾಕ್ಬಿಟ್ಟು ಒಂದು ಇದು ಹಾಕಿದ್ವಿ. ಆ ಇದರಲ್ಲೇ ಸಾವಿರ ಬಿಡ್ರಿ. ಇದು ಇದೊಂಚೂರು ಆ ಕಡೆ ಈ ಕಡೆ, ಹಾಂ, ಆ ಕಡೆ ಈ ಕಡೆ.
ಹಾ ಸರಿ ಸರಿ ಆಂಟಿ, ಹ್ಯಾಪಿ ದಸರಾ.
ಇವರು ಆಂಟಿ ಬಂದುಬಿಟ್ಟು ನಮ್ಮ ಅಂಗಡೀಲಿ ಗಾರ್ಬೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಅವರು ಬಿ ಬಿ ಎಮ್ ಪಿಗೆ ಪರ್ಮನೆಂಟ್ ಆಗಿಬಿಟ್ಟಿದ್ದಾರೆ ಆಯಿತಾ. ಆ್ಯಂಡ್ ಇವ್ರ ಜೊತೆ ತುಂಬ ಜನ ಇದ್ದಾರೆ, ಬಟ್ ಇವರು ಒಬ್ಬರೇ ನಮ್ಮ ಅಂಗಡಿ ಓಪನ್ ಆದಾಗಿಂದನೂ ಬಂದು ಮಾತಾಡಿಕೊಂಡು ಚೆನ್ನಾಗಿರ್ತಾರೆ. ನನ್ನ ಹಸ್ಬೆಂಡ್ ಅಂತೂ ಸಿಕ್ಕಾಪಟ್ಟೆ ರೇಗಿಸ್ತಾ ಇರ್ತಾರೆ, ಏ ಗೊಂಬೆ ಗೊಂಬೆ ಅಂತೆಲ್ಲ. ಪಾಪ ತುಂಬ ಒಳ್ಳೆಯವ್ರವರು. ಸೊ ನನಗೆ ಅವರು ಇವರು ಅಂತೆಲ್ಲ ಭೇದ ಭಾವ ಇಲ್ಲ ಆಯಿತಾ, ಎಲ್ಲರೂ ಒಂದೇ, ಮನುಷ್ಯರು ಅಂದರೆ ಎಲ್ಲರೂ ಒಂದೇ. ಸೊ ಆಂಟಿ ಅಂತೂ ತುಂಬ ಒಳ್ಳೆಯವರು. ನಾನು ಕೆಲವೊಂದು ಸಲ ನಾನು ಬೆಳಗ್ಗೆ ಹೊತ್ತು ಹೋಗೋದೇ ಇಲ್ಲ ಆಯಿತಾ ಅಂಗಡಿಗೆ, ನಂಗೆ ಮನೆಯಲ್ಲೇ ಕೆಲಸ ಇರುತ್ತೆ. ಸೊ ಹಾಗಾಗಿ ಆಂಟಿನೇ ಪಾಪ ಕಸ ಗುಡಿಸ್ಕೊಡ್ತಾರೆ ನನ್ನ ಹಸ್ಬೆಂಡ್ಗೆ, ಆಚೆ ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿಕೊಡ್ತಾರೆ. ಸಿಕ್ಕಾಪಟ್ಟೆ ಒಳ್ಳೆಯವರು. ಸೊ ಅದಕ್ಕೆ ಅವ್ರನ್ನೇ ಸ್ಪೆಷಲಾಗಿ ಕರೆದಿದ್ದು ನಾನು ಅಂಗಡಿ ಪೂಜೆಗೆ, ಆಂಟಿ ನೀವು ಬರಲೇಬೇಕು ಅಂತ. ಪಾಪ ನಾನು ಕರೆದಿದ್ದ ತಕ್ಷಣವೇ ಬಂದರು. ಆಮೇಲೆ ಇನ್ನೂ ಪೂಜೆ ಆಗಿರಲಿಲ್ಲ ಅಂತ ವಾಪಸ್ ಹೋಗಿ ತಿರ್ಗಾ ಕರೆದೆ, ಆವಾಗ ಫೋನ್ ಮಾಡಿ ಕರೆದಿದ್ದ ತಕ್ಷಣವೇ ಬಂದರು. ತುಂಬ ಒಳ್ಳೆಯವರು, ಒಂಥರ ಖುಷಿ ಆಗುತ್ತೆ ನೋಡಿದಾಗ. ಆ್ಯಂಡ್ ನಮ್ಮ ಮನೆ ಕೆಳಗಡೆ ಬಾಡಿಗೆಗಿದ್ದಾರೆ ಅಕ್ಕ ಮತ್ತು ಅವರು, ಅವ್ರ ಹಸ್ಬೆಂಡು. ಅವ್ರನ್ನ ಕರೆದಿದ್ದೆ. ಸೊ ಅಕ್ಕ ಬಂದಿರಲಿಲ್ಲ, ಅವ್ರ ಹಸ್ಬೆಂಡ್ ಮತ್ತು ಅವ್ರ ಮಗ ಬಂದಿದ್ದರು. ಅವ್ರು ಬಂದು ಒಳ್ಳೆಯದಾಗಲಿ ಅಂತ ಹೇಳಿ ಹೇಳಿಬಿಟ್ಟು ಹೋದರು ಪೂಜೆಗೆ. ಖುಷಿ ಆಯಿತು.
ಹ್ಯಾಪಿ ದಸರಾ ಚಿಂಟು.
ಅಂಗಡಿ ಪೂಜೆ ಅಂತ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ಒಂದಷ್ಟು ಜನ ಅವ್ರಿಗೆ ಬೇಕಾಗಿರೋ ಫ್ರೆಂಡ್ಸು ಅದು ಇದು ಅವ್ರನ್ನೆಲ್ಲ ಕರೆದಿದ್ರು. ಅವರೆಲ್ಲ ಬಂದು ಹೋದರು ಸ್ವೀಟ್ಸ್ ತೊಗೊಂಡು. ಖುಷಿ ಆಯಿತು ನಮಗಂತೂ. ಅಂಗಡಿ ಪೂಜೆ ಮಾಡಿ ಎಲ್ರಿಗೂ ಸ್ವೀಟ್ ಹಂಚಿ ಕ್ಲೋಸ್ ಮಾಡಿ ನಾವು ಮನೆಗೆ ಹೋಗ್ಬೇ ಹೋಗ್ಬೇಕಾಗಿತ್ತು. Because ಮನೇಲೂ ಗಾಡಿ ಪೂಜೆ ಮಾಡಬೇಕಿತ್ತು, ಬಿಲ್ಡಿಂಗ್ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ಅಂಗಡಿ ಪೂಜೆ ಎಲ್ಲ ಮಾಡಿಕೊಂಡು ಎಲ್ರಿಗೂ ಸ್ವೀಟ್ಸ್ ಹಂಚಿ ನಾವು ಕ್ಲೋಸ್ ಮಾಡಿಕೊಂಡು ಮನೆಗೆ ಹೋದ್ವಿ.
ಮನೆಗೆ ಬಂದಿದ ತಕ್ಷಣವೇ ಅಮ್ಮ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ರು. ನಾನು ಅಂಗಡೀಲಿ ರೆಡಿ ಮಾಡಿದ್ದೆ, ಅಮ್ಮ ಮನೇಲೆಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಗಾಡಿ ಮತ್ತು ಕಾರ್ ಎರಡನ್ನೂ ನಿಲ್ಲಿಸಿ ಅದಕ್ಕೆ ಅಲಂಕಾರ ಮಾಡಿ ಅದಕ್ಕೆ ಬೊಟ್ಟೆಲ್ಲ ಇಟ್ಟು ಪೂಜೆ ಮಾಡಿದ್ವಿ ನಾವು. ಸೊ ಬಿಲ್ಡಿಂಗಿಗೂ ಅಷ್ಟೇ ಆಯುಧ ಪೂಜೆ ದಿನವೇ ಎಲ್ಲ ಪೂಜೆ ಮಾಡಿಬಿಡ್ತೇವೆ. ಸೊ ಹಾಗಾಗಿ ಬಿಲ್ಡಿಂಗು ಪೂಜೆ ಮಾಡಿ, ಗಾಡಿ ಪೂಜೆ ಮಾಡಿ, ಆಯುಧ ಪೂಜೆನ ಮಾಡಿದ್ವಿ. ಸಖತ್ ಖುಷಿ ಆಯಿತು ನಮಗಂತೂ. ಆ್ಯಂಡ್ ನಮಗೆ ಈ ಕಾರ್ ಒಂಥರ ಲಕ್ಕಿ, ಯಾಕಂದರೆ ಇದು ಬಂದಮೇಲೆ ನಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ ಆಯಿತು ಆ್ಯಂಡ್ ಎಲ್ಲ ಒಳ್ಳೆಯದೇ ಆಯಿತು. ಸೊ ಹಾಗಾಗಿ ಲಕ್ಕಿಯೆಸ್ಟ್ ಕಾರ್ ಅನ್ಬೋದು. ಆ್ಯಂಡ್ ಸಖತ್ ಖುಷಿ ಇದೆ. ಎಸ್, ಈ ಆಯುಧ ಪೂಜೆ ಅಂತೂ ತುಂಬಾ ಸ್ಪೆಷಲ್. ಯಾಕಂದರೆ ನನ್ನ ಮಗನಿಗೆ ಇದು ಎರಡನೇ ವರ್ಷದ ಆಯುಧ ಪೂಜೆ. ಅವನು ಹೋದ ವರ್ಷ ಏನೂ ಗೊತ್ತಾಗ್ತಾಯಿರಲಿಲ್ಲ, ಪುಟ್ಟ ಮಗು. ಇವಾಗೆಲ್ಲ ಗೊತ್ತಾಗುತ್ತೆ ಅವನಿಗೆ. ನಾವೇನು ಮಾಡ್ತೀವಿ ಅದನ್ನೇ ಇಮಿಟೇಟ್ ಮಾಡ್ತಾನೆ. ಅವನಿಗೆ ನಾವೇನು ಮಾತಾಡ್ತೀವಿ ಅದನ್ನೆಲ್ಲ ರಿಪೀಟ್ ಮಾಡ್ತಾನೆ. ಎಲ್ಲ ಅರ್ಥ ಆಗುತ್ತೆ ಅವನಿಗೆ ವಯಸ್ಸಿಗೆ. ಸೊ ನಾವೇನೇ ಪೂಜೆ ಮಾಡಿದ್ರು ಎಲ್ಲ ಮಾಡಿದ್ರು ಅವ್ನಿಗೆ ಅರ್ಥ ಆಗುತ್ತೆ. ನಾವು ಗಾಡಿ ಪೂಜೆ ಮಾಡಿ ಎಲ್ಲ ಮಾಡ್ಬೇಕಾದ್ರೆ ಸೈಕಲ್ನ ತೊಗೊಬಂದು ನಿಲ್ಸೋಕೆ ಹೇಳ್ದೆ ಅವ್ರ ಅಮ್ಮಮ್ಮಗೆ. ಸೊ ಅವ್ರ ಅಮ್ಮಮ್ಮ ಸೈಕಲ್ ತೊಗೊಬಂದಿಟ್ಟು ಅದಕ್ಕೂ ಅಲಂಕಾರ ಮಾಡಿದ್ದಾರೆ, ಪೂಜೆ ಮಾಡೋಣ ಅಂತ ಹೇಳಿ. ಮನೇಲಿ ಅದಕ್ಕೆ ಕಾಲೇ ಇಟ್ಕಲ್ಲ ಆಯಿತಾ ಅವ್ನಿಗೆ. ಇನ್ನೂ ನಾವು ಸ್ವಲ್ಪ ದೊಡ್ಡ ತಂದುಬಿಟ್ಟಿದ್ದೀವಿ, ಅದನ್ನು ನಿಂತ್ಕೊಂಡೆಲ್ಲ ಹೊಡಿತಾನೆ ಸೈಕಲ್ಲು. ನೋಡೋಕ್ಕೆ ಚಂದ ಅವನು. ನೋಡಿ ಎಷ್ಟು ಭಕ್ತಿ ಅವ್ನ ಸೈಕಲ್ ಮೇಲೆ ಪೂಜೆ ಮಾಡೋಕ್ಕೆ. ನೋಡು, ನಮ್ಮಪ್ಪ ಮಾತ್ರ ಅವ್ರ ಕಾರ್ದು ಮಾಡ್ತಾರೆ, ನಮ್ಮಮ್ಮ ಬೈಕ್ ಮಾಡ್ತಾರೆ, ನಾನು ಸೈಕಲ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದಾನೆ. ಆಮೇಲೆ ಆ ಸೈಕಲ್ ಪಕ್ಕನೇ ನಿಂತಿರೋದಾಯ್ತಾ, ಸೈಡಿಗೆ ಹೋಗಲ್ಲ, ಅರ್ಜೆಂಟಾಗಿ ಅದನ್ನು ಓಡಿಸ್ಬಿಡ್ಬೇಕು. ಅದೇ ನೋಡೋದಕ್ಕೆ ಚಂದ. ನಮ್ಮ ಹಬ್ಬಕ್ಕೆಲ್ಲ ನಮ್ಮ ಹಬ್ಬ ಎಲ್ಲ ತುಂಬ ಎನ್ಹಾನ್ಸ್ ಆಗ್ತಾ ಇರೋದು ಇವನಿಂದಾನೆ. ಅಷ್ಟು ಚೆನ್ನಾಗಿ ಖುಷಿ ಕೊಡ್ತಾನೆ ನಮಗಂತೂ ಮನೇಲಿ. ಆ್ಯಂಡ್ ನನ್ನ ಬೈಕ್ ಬಗ್ಗೆ ಹೇಳಲೇಬೇಕು. ವೆಸ್ಪಾ ಬಂದು ಅರೌಂಡ್ ಒಂದು ಫೈವೋ ಸಿಕ್ಸ್ ಇಯರ್ಸ್ ಆಯ್ತು ಅನಿಸುತ್ತೆ, ಪ್ರಾಪರಾಗಿ ಗೊತ್ತಿಲ್ಲ. ಮುಂಚೆ ಯಾವುದೇ ಗಾಡಿ ತೊಗೊಂಡ್ರೂ ಬೀಳಿಸ್ಬಿಟ್ಟು ಹೊಡೆದಾಕ್ಬಿಡ್ತಿದ್ದೆ, ಇಲ್ಲ ಹಾಳಾಗ್ಬಿಡ್ತಿತ್ತು. ಸೊ ಹಾಗಾಗಿ ಎಲ್ಲನೂ ಮಾರಿಬಿಟ್ಟು ಫೈನಲಿ ವೆಸ್ಪಾ ಬೇಕು ಅಂತ ತೊಗೊಂಡೆ. ಅರೌಂಡ್ ಸಿಕ್ಸ್ ಸೆವೆನ್ ಇಯರ್ಸ್ ಆಯಿತು ಅನಿಸುತ್ತೆ ನಾನು ವೆಸ್ಪಾ ತೊಗೊಂಡು. ನನ್ನ ಫೇವ್ರೆಟ್ ವೆಹಿಕಲ್ಲು ನನ್ನ ಲೈಫಲ್ಲಿ. ಸೊ ತುಂಬ ವರ್ಷದಿಂದ ನನ್ನ ಜೊತೆ ಇದೆ. ಆ್ಯಂಡ್ ಇವತ್ತಿನಿಂದ ಯಾ ತೊಗೊಂಡಾಗಿಂದ ಇವತ್ತಿನವರೆಗೂ ನನಗೆ ಒಂದೇ ಒಂದು ಸ್ಕ್ರ್ಯಾಚು ಕೂಡ ಆಗಿಲ್ಲ. ನನ್ನ ಫೇವ್ರೆಟ್ ಸ್ಕೂಟರ್ ಇದು.
ಒಬ್ಳು ಗಾಡಿ ಬರ್ತೈತೆ, ಸುಮ್ಮನೆ ಇರ್ಬೇಕು.
ನೋಡು, ಆಮೇಲೆ ಓಡಿಸುವಂತ. ಬೈಲ್ ಬೈಲ್ ಎತ್ಕೊ, ನಿಂಬೆಹಣ್ಣು ಎತ್ಕೊತ ತಡಿ. ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಹಂಗೆ ಫೋಟೋ ತೆಗಿತೀನಿ, ಫೋಟೋ ತೆಗಿಯೋ ಅಂದು.
ಏನು ಗೊತ್ತಾ, ನಾವು ಇನ್ನೂ ಸೈಕಲ್ನ ರೋಡಿಗೆಲ್ಲ ಕಳಿಸಿಲ್ಲ ಆಯಿತಾ. ಅವನ್ನ ಕಾಲು ಎಟ್ಕಲ್ವಲ್ಲ, ಎಟ್ಕೋ ಟೈಮಲ್ಲಿ ರೋಡಿಗೆ ಬಿಡೋಣ ಅಂತ ಹೇಳಿ ಅದಕ್ಕೆ ಅವ್ನು ಮನೇಲೇ ಹೊಡಿತಾನೆ. ಇವತ್ತು ಅದು ರೋಡಿಗೆ ಬಂದಿರೋದಕ್ಕೆ ಅರ್ಜೆಂಟಾಗಿ ಅವನೊಂದು ಸೈಕಲ್ ತುಳಿಬೇಕು. ಅದಕ್ಕೆ ನಮ್ಮ ಅಮ್ಮಂಗೆ ಟಾರ್ಚರ್ ಕೊಡ್ತಿದ್ದಾನೆ, ಕೂರಿಸ್ಬಿಟ್ಟು ತಳ್ಳು ತಳ್ಳು ಅಂತ. ಪೂಜೆ ಆಗಲಿ ಇರೋ ಅಂದರು ತಡ್ಕೊತಾ ಇಲ್ಲ, ಇಲ್ಲ ಈಗಲೇ ತುಳಿಬೇಕು ನಾನು ಅಂತ ಹಠ ಮಾಡ್ತಾ ಇದ್ದಾನೆ. ಅದರಲ್ಲೂ ಒಂದು ಒಂದು ಹೊಸ ಕಾರಿದೆ ಆಟಾಡೋದಕ್ಕಂತ, ರಿಮೋಟ್ ಕಂಟ್ರೋಲು, ಅದನ್ನು ಪೂಜೆ ಮಾಡು ಅಂತ ತೊಗೊಂಬಂದಿದ್ದ. ಅದನ್ನು ನಿಲ್ಲಿಸಿ ಪೂಜೆ ಮಾಡ್ತಾ ಇದ್ದಾರೆ. ತುಂಟ ನಂಬರ್ ಒನ್ನು ನಮ್ಮ ಮನೆಗೆ ಅವನು.
ವೆರಿ ಗುಡ್. ಹೊಡ್ದೈತ್ ಬಿಡು.
ಹ್ಮ್, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಇವಾಗ ಹಿಡ್ಕೊ, ಆಗೋಯ್ತು.
ಹ್ಮ್ ಈಗ ಮುಂದಕ್ಕೆ ಹೋಗಿ, ಬಲಗಡೆ ಕರ್ಕೊಂಡೋಗು.
ಅದು ಜೊತೆಗೆ ಬತ್ತೈತಲ್ಲ.
ಅಯ್ಯೋ,
ಹಿಂದೆ ಐತೆ ನೋಡು.
ಸೌಂಡ್ ಬೇರೆ ಬರ್ತೈತೇನೋ. ಐ.
ಹಾ, ಓಕೆ, ಹೋಗಿ ಇವಾಗ ಮಮ್ಮನ್ ಜೊತೆ.
ನಮ್ಮನೇಲಿ ಪಿತೃಪಕ್ಷ ಆದಮೇಲೆ ದಸರಾ ಹಬ್ಬ ಎಲ್ಲ ಹೇಗಾಯಿತು ಅಂತ ಹೇಳಿ ವಿಡಿಯೋಲಿ ತೋರಿಸಿದ್ದೀನಿ. I hope so ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching, lots of love. Next video ಇನ್ನೂ ಸಖತ್ತಾಗಿರುತ್ತೆ, ಯಾಕಂದರೆ ದಸರಾ ಮುಗಿಸ್ಕೊಂಡು ನಾವು ಟ್ರಿಪ್ ಹೋಗಿದ್ವಿ. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ take care, bye, lots of love.